Hello guys, I C C Men's T Twenty World Cup two thousand twenty four ಈ ಬಾರಿ ಜೂನ್ ತಿಂಗಳಲ್ಲಿ ಆರಂಭ ಆಗ್ತಿದೆ. ಅದು ಕೂಡ usa ಮತ್ತು ವೆಸ್ಟ್ ಇಂಡೀಸ್ನಲ್ಲಿ ಆರಂಭ ಆಗ್ತಿದೆ. ಈಗೇನಪ್ಪ ಅಂದರೆ, ಗ್ರೂಪ್ ಹಂತಗಳು ಕೂಡ ಇಂದು ಪ್ರಕಟ ಆಗಿದೆ. ಆದರೆ ಯಾವೆಲ್ಲ ಗ್ರೂಪ್ನಲ್ಲಿ ಯಾವ ತಂಡಗಳಿವೆ, ಅದರ ಇಂಡಿಯಾ ವರ್ಸಸ್ ಪಾಕಿಸ್ತಾನ ಒಂದೇ ಗ್ರೂಪ್ನಲ್ಲಿ ಅಂತ ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. T twenty world ಕಪ್ನಲ್ಲಿ ಒಟ್ಟಾರೆಯಾಗಿ ನಾಲ್ಕು ಗ್ರೂಪ್ಗಳಿವೆ. ಅಂದರೆ ಎ, ಬಿ, ಸಿ, ಡಿ ಎಂಬ ನಾಲ್ಕು ಗ್ರೂಪ್ಗಳನ್ನು ಇದೀಗ ಮಾಡಲಾಗಿದೆ. ಇನ್ನು ಗ್ರೂಪ್ ಎನಲ್ಲಿ ಏನಪ್ಪ ಅಂದರೆ ಇಂಡಿಯಾ, ಪಾಕಿಸ್ತಾನ್, ಐರ್ಲೆಂಡ್, ಕೆನಡಾ ಮತ್ತು ಯುನೈಟೆಡ್ ಸ್ಟೇಟ್ಸ್ ಇದೆ. ಅಂದರೆ ಐದು ತಂಡಗಳು ಗ್ರೂಪ್ ಎನಲ್ಲಿದ್ದರೆ, ಗ್ರೂಪ್ ಬಿನಲ್ಲಿ ನೋಡೋದಾದರೆ ಇಂಗ್ಲೆಂಡ್, ಆಸ್ಟ್ರೇಲಿಯಾ, ನಮೀಬಿಯಾ, ಸ್ಕಾಟ್ಲೆಂಡ್, ಒಮನ್ ತಂಡಗಳಿವೆ. ಅಂದರೆ group a ಮತ್ತು ಬಿನಲ್ಲಿ ಕೂಡ ಇದೀಗ ಐದೈದು ತಂಡಗಳಿವೆ. ಅಂದರೆ ಒಟ್ಟಾರೆಯಾಗಿ ಇಲ್ಲಿ ಹತ್ತು ತಂಡ ತಂಡಗಳಾದರೆ Group ಸಿನಲ್ಲಿ New Zealand, West indies, Afghanistan, Uganda ಮತ್ತು ಪಪುವಾ ನ್ಯೂ ಗಿನಿ ಇದೆ. ಅಂದರೆ ಇಲ್ಲಿಯೂ ಕೂಡ ಐದು ತಂಡಗಳು ಈಗ ಇವೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ Group ಡಿನಲ್ಲಿ ಸೌತ್ ಆಫ್ರಿಕಾ, ಶ್ರೀಲಂಕಾ, ಬಾಂಗ್ಲಾದೇಶ್, ನೆದರ್ಲ್ಯಾಂಡ್ ಮತ್ತು ನೇಪಾಳ ತಂಡ ಇದೆ. ಹೀಗಾಗಿ Group ಡಿನಲ್ಲಿ ಕೂಡ ಇದೀಗ ಐದು ತಂಡಗಳಿವೆ. ಇನ್ನು ಒಟ್ಟಾರೆಯಾಗಿ ಇಪ್ಪತ್ತು ತಂಡಗಳು ಈ ಬಾರಿ ಈಗ T twenty world ಕಪ್ನಲ್ಲಿ ಸೆಣಸಾಡಲಿವೆ. ಹೀಗಾಗಿ ಇದಾಗಿತ್ತು ಇವತ್ತಿನ video. Group A, B, C ನಲ್ಲಿ ಒಟ್ಟಾರೆಯಾಗಿ ಇಪ್ಪತ್ತು ತಂಡಗಳು ಇವೆ ಅಂತ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.